ಏನೋ ಒಂಥರ ಯಾವಾಗಲೂ ದುಃಖ, ನೋವು, ಹೆಂಗೆ ಏನು ಆಗ್ತಾ ಇದೆ ಅಂತಾನೆ ಕಂಡ್ಕೊಳಕ್ ಆಗ್ತಾ ಇರಲಿಲ್ಲ. ಮಾಡಿದಾಗ ಜೀವನದಲ್ಲಿ ಏನೋ ಒಂಥರ ಹುಮ್ಮಸ್ ಬಂದಿದೆ, ಪಾಸಿಟಿವಿಟಿ ಬಂದಿದೆ, ಎಲ್ಲ ಕೆಲಸ ತುಂಬ ಆಕ್ಟಿವ್ ಆಗಿ ಮಾಡಬೇಕು. ರಿಯಲ್ ಆಗಿ ನಿಮ್ಮನ್ನ ನೋಡಿ ಇನ್ನೂ ಖುಷಿ ಆಗ್ತದೆ. ಆಕ್ಚುಲಿ ಏಂಜಲ್ಸ್ ಮೇಲೆ ತಲೆ ಮೇಲೆ ರಿಂಗ್ ಇರುತ್ತಲ್ಲ, ಆ ಥರ ಅನಿಸ್ತಾ ಇದೆ ನಿಮ್ಮನ್ನ ನೋಡಿದಾಗ ಇವತ್ತು. Like I am so happy to meet you. ನಮಸ್ತೆ ಗುರುಗಳೇ, ನನ್ನ ಹೆಸರು ರಕ್ಷಿತಾ ಅಂತ. ನಾನು ಬೆಂಗಳೂರಲ್ಲಿರೋದು. ನೋಕಿಯಾದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಸೊ ಜೀವನದಲ್ಲಿ ಹೆಂಗೆ ಅಂದ್ರೆ ಏನೋ ಒಂಥರ ಯಾವಾಗಲೂ ದುಃಖ, ನೋವು, ಹೆಂಗೆ ಏನು ಆಗ್ತಾ ಇದೆ ಅಂತಾನೆ ಕಂಡ್ಕೊಳಕ್ ಆಗ್ತಾ ಇರಲಿಲ್ಲ. ಹಾಗೆ ಹಾಗಿದ್ದಾಗ ಸುಕನ್ಯಾ ಆಂಟಿ ನಂಗೆ ಸಜೆಸ್ಟ್ ಮಾಡಿದ್ರು, ಇದು ಮಾಡು ಚೆನ್ನಾಗಿರುತ್ತೆ, ನಿಂಗೆ ಹೆಲ್ಪ್ ಆಗತ್ತೆ ಅಂತ. ಸೊ ಅದಾದ್ಮೇಲೆ ಸ್ಟಾರ್ಟ್ ಮಾಡಿದಾಗ ಜೀವನದಲ್ಲಿ ಏನೋ ಒಂಥರ ಹುಮ್ಮಸ್ ಬಂದಿದೆ, ಪಾಸಿಟಿವಿಟಿ ಬಂದಿದೆ, ಎಲ್ಲ ಕೆಲಸ ತುಂಬ ಆಕ್ಟಿವ್ ಆಗಿ ಮಾಡಬೇಕು. ಹಿಂಗೆ ಮುಂಚೆ ಎಲ್ಲ ಹಂಗಂದ್ರೆ ಮಾಡೋಣ, ಈ ನಾಳೆ ಮಾಡೋಣ, ನಾಡಿದ್ದು ಮಾಡೋಣ, ಆ ಥರ ತಳ್ಳ ಹಾಕೋ ಥರ ಇತ್ತು. ಸೊ ಇವಾಗ ತುಂಬ ಕ್ಲಾರಿಟಿ ಸಿಗ್ತಾ ಇದೆ ಜೀವನದಲ್ಲಿ ಅಂತ ಅನಿಸ್ತಾ ಇದೆ. ತುಂಬ ಮನೆಯವರೆಲ್ಲ ತುಂಬ ಅಬ್ಸರ್ವ್ ಮಾಡಿದ್ದಾರೆ ನನ್ನಲ್ಲಿ ಈ ಥರ ಪಾಸಿಟಿವ್ ಚೇಂಜ್ ಬಂದಿರೋದು. ಸೊ ಅದಕ್ಕೆ ತುಂಬ ಖುಷಿ ಆಗ್ತದೆ actually. Thank you so much. Thank you.